ಅವರವರ ಕೆರಿಯರ್ನ ರೂಪಿಸ್ಕೊಳ್ಳುವಂಥ ಹಕ್ಕಿದೆ. ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅವ್ರವ್ರ ಕೆರಿಯರ್ ಅವ್ರವ್ರಿಗೆ ಬಿಟ್ಟಿದ್ದು. ಸಿನಿಮಾದಲ್ಲಿ ಹಾಡೇ ಇದೆ, ವಿಷ್ಣು ಸರ್ ಸಿನಿಮಾದಲ್ಲಿ ಹಾಡಿದೆ, ಹರಿಯೋ ನದಿ ಒಂದೇ ಊರಲ್ಲಿ ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ ಅಂತ.
ಈಗ ಕನ್ನಡ ಚಿತ್ರರಂಗದಲ್ಲಿ ಯಾವುದೇ ಹುಡುಗಿಯರು ಅಥವಾ ಬೇರೆ ಲ್ಯಾಂಗ್ವೇಜ್ಗಳಿಗೆ ಹೋಗಿ ನಟನೆ ಮಾಡ್ತಾರೆ ಅಂತ ಹೇಳಿದ್ರೆ ಸಾಕಷ್ಟು ಡಿಸ್ಕಷನ್ ಬರುತ್ತೆ. ಓ, ನಮ್ಮ ಕನ್ನಡದಲ್ಲಿ ಬೆಳೆದ್ಲು, ಬಿಟ್ಟು ಹೋದ್ಲು ಅನ್ನುವಂಥ ಕಾಮೆಂಟ್ಸ್ಗಳೇ ಹೆಚ್ಚು. ಆ, ಈಗ ಪ್ರಮುಖವಾಗಿ ನೋಡೋದಾದ್ರೆ ರಶ್ಮಿಕಾ ಮಂದಣ್ಣ ಅವ್ರಿಗೆ ಎಷ್ಟು ಟ್ರೋಲ್ಗಳಾಗುತ್ತೆ ಅಥವಾ ಅವರ ಕಾಮೆಂಟ್ ಸೆಕ್ಷನ್ ಒಮ್ಮೆ ತೆಗೆದು ನೋಡಿದ್ರೆ ಅದು ಗೊತ್ತಾಗುತ್ತೆ. ಸೊ ಆ್ಯಕ್ಚುಲಿ ಆ ರೀಸನ್ ಅವ್ರು ಯಾಕೆ ಬಿಟ್ಟು ಹೋಗಿರ್ತಾರೆ ಅಂತ ಗೊತ್ತಿರೋದಿಲ್ಲ. ಅದೇ ಹುಡುಗರು ಮಾಡಿಬಿಟ್ರೆ ಈಗ ಯಾರು ಈಗ ಶಿವಣ್ಣ ಸರ್ ಎಕ್ಸಾಂಪಲ್ ಬೇರೆ ಕಡೆ ಹೋಗಿ ಮಾಡಿದಾಗ ಈ ಆ, ರಜನಿಕಾಂತ್ ಸರ್ ಜೊತೆ ಎಲ್ಲ ನಮ್ಮ ಸ್ಟಾರ್ ಬೆಳೆದ್ರು ಅಂತಾರೆ. ಬಟ್ ಹುಡುಗಿರು ಹೋದ ತಕ್ಷಣ ಅದು ಹೇಳೋ ರೀತಿಯೇ ಬೇರೆ. ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ Dheekshith?
ಅದೇ ಎಲ್ಲರಿಗೂ ವೈಯಕ್ತಿಕವಾಗಿ ಅವರವರ ಕೆರಿಯರ್ನ ರೂಪಿಸ್ಕೊಳ್ಳುವಂಥ ಹಕ್ಕಿದೆ. ಆ್ಯಂಡ್ ಅದನ್ನು ಪ್ರಶ್ನೆ ಮಾಡುವಂಥದ್ದು ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅದು ಒಳ್ಳೆ ರೀತಿಯಲ್ಲಿ ಕರೆಕ್ಟಾದ ರೀತಿಯಲ್ಲಿ ಮಾಡುತ್ತಿರುವಾಗ ಅದನ್ನು ಪ್ರಶ್ನೆ ಮಾಡುವ ಹಕ್ಕು ಯಾರಿಗೂ ಇಲ್ಲ ಅಂತ ಅನ್ಸುತ್ತೆ. ಅವ್ರವ್ರ ಕೆರಿಯರ್ ಅವ್ರವ್ರಿಗೆ ಬಿಟ್ಟಿದ್ದು. ಆ್ಯಂಡ್ ದೊಡ್ಡವರೇ ಹೇಳಿದ್ದಾರೆ, ಒಂದು ಸಿನಿಮಾದಲ್ಲಿ ಹಾಡೇ ಇದೆ, ವಿಷ್ಣು ಸರ್ ಸಿನಿಮಾದಲ್ಲಿ ಹಾಡಿದೆ, ಹರಿಯೋ ನದಿ ಒಂದೇ ಊರಲ್ಲಿ ನಿಲ್ಲಕ್ಕಾಗಲ್ಲ, ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳಕ್ಕಾಗಲ್ಲ ಅಂತ. ಸಿನಿಮಾ ರಂಗ ಅಂತಲ್ಲ, ಯಾವುದೇ ಬೇರೆ ರಂಗ ಬೇರೆ ನೀವು ಇದನ್ನು ತೊಗೊಂಡಾಗ್ಲೂ ಇಲ್ಲಿಂದ ಸುಮಾರು ಜನ ನಾವು ಚೆನ್ನೈಗೆ ಹೋಗ್ತಾರೆ, ಹೈದ್ರಾಬಾದ್ಗೆ ಹೋಗ್ತಾರೆ, ಅಥವಾ ನಾರ್ತಿಗೆ ಹೋಗ್ತಾರೆ, ಅಥವಾ ನಾರ್ತಿಂದ ತುಂಬ ಜನ ಇವತ್ತು ಬೆಂಗಳೂರಲ್ಲಿ ಬಂದು ಕೆಲಸ ಮಾಡ್ತಾ ಇದ್ದಾರೆ. ಸೊ ಈ ಕೆಲಸ ಮಾಡೋದಕ್ಕೋಸ್ಕರ ಆ ಕಡೆ ಈ ಕಡೆ ಊರೂರು ತಿರುಗೋದು ಅದು ಇದ್ದಿದ್ದೆ. ಆ್ಯಂಡ್ ಇವತ್ತಿಗೆ ನಾನು ಕೂಡ ಕುಂದಾಪುರದವನು, ಬೆಂಗಳೂರಲ್ಲಿ ಬಂದಿದ್ದೀನಿ. ಸೊ ಎಷ್ಟೊಂದು ಜನ ಬೇರೆ ಬೇರೆ ಊರುಗಳನ್ನ ಬಿಟ್ಟು.
ಓಕೆ, ನೀವು ಕುಂದಾಪುರದವ್ರು ಅಂತ ಹೇಳಿದ್ರಿ. ಬೆಂಗಳೂರಿಗೆ ಬರೋದಕ್ಕೆ ರೀಸನ್ ಆಕ್ಟಿಂಗ್ ಅಂತಾನೆ ಬಂದಿದ್ರಾ ಅಥವಾ ಏನು ಅಂತ ಅದೊಂದು ಬ್ರೀಫ್ ಆಗಿ ಹೇಳೋದಾದ್ರೆ.
ಇಲ್ಲ, ನಾನು ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ನಮ್ಮ ತಂದೆ ತಾಯಿನೇ ಬೆಂಗಳೂರಿಗೆ ಬಂದು ಸೆಟ್ಲ್ ಆಗಿದ್ರು, ಹಾವೇರಿಲಿದ್ದರು. ನಾನು ಕುಂದಾಪುರದಲ್ಲಿ ಹುಟ್ಟಿದ್ದು, ಆಮೇಲೆ ಹಾವೇರಿಲಿ ಒಂದು ಸ್ವಲ್ಪ ದಿನ ಇದ್ದೆ, ಅದಾದ ನಂತರ ಬೆಂಗಳೂರಿಗೆ ಬಂದೆ. ಸೊ ನನಗೆ ಬುದ್ಧಿ ಬಂದಾಗಲಿಂದ ನಾನು ಬೆಂಗಳೂರಲ್ಲಿ ಇದ್ದಿದ್ದೆ.
ಆಕ್ಟಿಂಗ್ ಹೇಗೆ ಸ್ಟಾರ್ಟ್ ಆಯ್ತು?
ಆ್ಯಕ್ಟಿಂಗ್ ನಾನು ಫಿನಾನ್ಷಿಯಲಿ ಎಷ್ಟು ಸುಮಾರು ಇಂಟರ್ವ್ಯೂಸಲ್ಲಿ ಹೇಳಿದ್ದೀನಿ ನಾನು. ನಾನು ಯಾವತ್ತೂ ಆ್ಯಕ್ಟರ್ ಆಗಬೇಕು ಅಂತ ಅಂದ್ಕೊಂಡವನಲ್ಲ, ಬಟ್ ಫಿನಾನ್ಷಿಯಲ್ ಸ್ಟೆಬಿಲಿಟಿಗೋಸ್ಕರ ನನಗೊಂದು ಪಾರ್ಟ್ ಟೈಮ್ ಜಾಬ್ ಮಾಡ್ತಿದ್ದೆ. ಆ ಕೆಲಸ ನಿಂತು ಹೋಗಿ ಹೋಟೆಲ್ ಕೆಲಸ ಮಾಡ್ತಾಯಿದ್ದೆ.
ಏನ್ ಏನ್ ಮಾಡ್ತಿದ್ರಿ ಪಾರ್ಟ್ ಟೈಮ್? ಓಕೆ.
ಆ್ಯಂಡ್ ಆ ಹೋಟೆಲ್ ನಿಂತು ಹೋಗಿ ಅಲ್ಲಿಂದ ನಂತರ ಮುಂದೆ ಕೆಲಸ ಬೇಕು, ಕೆಲಸ ಏನಾದರೂ ಮಾಡಬೇಕು ಅಂದಾಗ ನನ್ನ ಫ್ರೆಂಡ್ ಒಬ್ಬ ಜೂನಿಯರ್ ಆರ್ಟಿಸ್ಟ್ ಆಗಿದ್ದ, ಅವ್ನು ನನಗೆ ಬೇಕಾಗಿರುವ ದುಡ್ಡು ನಿಂಗೆ ಇದ್ರಲ್ಲಿ ಸಿಗುತ್ತೆ ಕಾಲೇಜ್ ಬಂಕ್ ಮಾಡಿದ್ರೆ ಅಂಥೇಳಿ ಹಾಗಿಂದ ಶುರುವಾಗಿದ್ದು. ಬಟ್ ಆ್ಯಕ್ಟಿಂಗ್ ಅಂತ ಕಂಪ್ಲೀಟಾಗಿ ನನ್ನನ್ನು ನಾನು ತೊಡಗಿಸ್ಕೊಳ್ಳೋಕೆ ಶುರು ಮಾಡಿದ್ದು. ಅದಕ್ಕೊಂದು ಶಕ್ತಿ ಇದೆ. ಅಂದರೆ ನಾವು ಯಾ ನನ್ನಲ್ಲಿರುವ ಸಮಸ್ಯೆ, ನನಗಿರುವ ಸಮಸ್ಯೆ, ನನಗಿರುವ ಒತ್ತಡ, ಇದನ್ನೆಲ್ಲ ಮರೆತು ನಾನೊಂದು ಪಾತ್ರವನ್ನು ಮಾಡೋದಕ್ಕೆ ಹೋದಾಗ ಆ ಪಾತ್ರದ ಬಗ್ಗೆ ಮಾತ್ರ ಯೋಚನೆ ಮಾಡ್ತಿರ್ತೀನಿ. ಸೊ ಇದನ್ನೆಲ್ಲ ಮರೀತಾ ಇದ್ದೆ. ನನ್ನ ಕಷ್ಟಗಳು, ನನ್ನ ಸಮಸ್ಯೆಗಳೆಲ್ಲ ಮರೆತು ಇಡೀ ದಿನ ಪಾತ್ರ ಮಾಡೋದಕ್ಕೆ, ಈ ಪಾತ್ರನ ಹೇಗೆ ಮಾಡ್ಬೋದು, ಈ ಪಾತ್ರ ಯಾಕೆ ಮಾಡಬೇಕು, ಹೀಗೆ ಯಾಕೆ ಮಾಡಬೇಕು, ಹಾಗೆ ಯಾಕೆ ಮಾಡಬೇಕು, ಈ ಪ್ರಶ್ನೆಗಳು ಏನು ಮಾಡ್ತಿತ್ತು, ನನ್ನ ಬ್ಯುಸಿಯಾಗಿಡ್ತಾ ಇತ್ತು. ಸೊ ಇದು ನನಗೆ ಇಷ್ಟ ಆಗೋದು.
ಆಕ್ಟಿಂಗ್ ಕ್ಲಾಸಸ್ಗೆ ಹೋಗ್ತಿದ್ರೆ ಹೇಗೆ?
Film school Usha Bhandari, Usha madam School, an actor prepares acting and performing institute ಅಂತ ಇದೆ.
ಹ್ಮ್ ಹ್ಮ್
ಅಲ್ಲಿ ನಾನು ನನ್ನ ಫಿಲ್ಮ್ ಕೋರ್ಸ್ನ ಮುಗಿಸಿದ್ದೀನಿ.
ಹ್ಮ್
ಅದಾದಮೇಲೆ ಅನೇಕ ಅನ್ನುವ ಒಂದು ತಂಡದಲ್ಲಿ ನಾಟಕ ಮಾಡಿದ್ದೀನಿ. ಆಮೇಲೆ ಮತ್ತೆ ಆಪಿಗೆ ಬಂದು ಸಾಕಷ್ಟು ನಾಟಕಗಳು ಉಷಾ ಮೇಡಮ್ ಡೈರೆಕ್ಟ್ ಮಾಡಿದ್ದಾರೆ. ಸೊ ನಾಲ್ಕು ಸಾಕಷ್ಟು ನಾಟಕಗಳನ್ನ ಅಲ್ಲಿ ಮಾಡಿದ್ದೀನಿ.
ಹ್ಮ್
ಅದಾದ ನಂತರ ಎರಡು ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಅಲ್ಲಿ ಪಾಠ ಮಾಡೋಕ್ಕೆ ಶುರು ಮಾಡಿದೆ.
ಹ್ಮ್ ಆ, ಪಾಠ ಮಾಡಿದಿರಿ, ಆಕ್ಟಿಂಗ್ ಮಾಡಿದಿರಿ, ನೀವು ಓದಿರೋದೇನು?
ಸೊ ನಾನು ಕಲ್ತಿದ್ದ ಕ್ಲಾಸಲ್ಲಿ ಪಾಠ ಮಾಡ್ತಾಯಿದ್ದೀನಿ.
ಎಲ್ಲರಿಗೂ ಒಂದು ಇಂಟ್ರೆಸ್ಟ್ ಇರುತ್ತೆ. ಸೊ ಈಗ ಸೀರಿಯಲ್ ಆಗಿದ್ದಾರೆ ಅಂದ್ರೆ ಇವ್ರದ್ದು ಇಂಜಿನಿಯರಿಂಗ್ ಅಥವಾ ಯಾವ, ನೀವು ಓದಿರೋದೇನು?
ನಾನು B L L B ಮಾಡಿದ್ದೀನಿ.
ಓಕೆ ಓಕೆ ಲಾ ಮಾಡಿ ಲಾಯರ್ ಯಾಕಾಗ್ಲಿಲ್ಲ ಅಂತ? ಬರೀ so because of your problems ಅಂತ?
ಹಾಗಂತಲ್ಲ, ಅದೇ ಹೇಳಿದ್ನಲ್ಲ, ಲಾ ಮಾಡುವಾಗಲೇ ನಾನು ಆ್ಯಕ್ಟಿಂಗಿಗೆ ಬಂದುಬಿಟ್ಟಿದ್ದೆ. ನನಗೆ ಆ್ಯಕ್ಟಿಂಗಿಗೆ ಬಂದಾಗ ಹದಿನೇಳು ವರ್ಷ.
ಹಾ ಹಾ
ಲಾ ಮಾಡ್ತಿದ್ದೆ, ಫಸ್ಟ್ ಇಯರಲ್ಲಿದ್ದೆ.
ಹಾ
ಮಾಡ್ತಾ ಮಾಡ್ತಾ ಆ್ಯಕ್ಟಿಂಗಿಗೆ ಶುರು ಮಾಡಿದೆ. ನಾನು ನಾಗಿಣಿ ಡ್ಯಾನ್ಸ್ ಕರ್ನಾಟಕ ಡ್ಯಾನ್ಸು, ದಿಯಾ ಇದೆಲ್ಲ ನಾನು ಕಾಲೇಜಲ್ಲೇ ಇದ್ದೆ ಆವಾಗ.
ಹ್ಮ್
ಸೊ ನಾನು ಕಾಲೇಜಲ್ಲಿ ಇದ್ಕೊಂಡು ಮಾಡಿದ್ದು ಸಿನಿಮಾಗಳಿವೆಲ್ಲ.
ಓಕೆ ಓಕೆ, ದಿಯಾ ಸಿನಿಮಾ ಕಾಲೇಜಲ್ಲಿ ಇರುವಾಗ ಮಾಡಿ.
ಹೌದು ಹೌದು.
ಓಕೆ, ಸೊ ಇನ್ನು Dheekshith, ಫಸ್ಟ್ ಈಗ ಬನ್ನ ಬಂದಾಗ ಬೆಂಗಳೂರಲ್ಲಿ ಇದ್ದಾಗ ಅಥವಾ ಸೀರಿಯಲ್ ಅಂತ ಬಂದಾಗ ಎಲ್ಲರಿಗೂ ಒಂದು ಡೌಟ್ ಇರುತ್ತೆ. ಸೊ ಎಷ್ಟು ರೆಮ್ಯುನರೇಷನ್ ಕೊಡ್ತಾರೆ, ಫಸ್ಟ್ ಪೇಮೆಂಟ್ ಎಷ್ಟಿರುತ್ತೆ, ನಿಮಗೆ ಬಂದಂಥ ಫಸ್ಟ್ ಪೇಮೆಂಟ್ ಎಷ್ಟು, ಏನು ಮಾಡಿದ್ರಿ?
ಅಂದರೆ ಈಗ ಪೇಮೆಂಟ್ ಹೇಳ್ಬೋದು, ನನಗೇನು ದೊಡ್ಡ ವಿಷಯ ಅಲ್ಲ.
ಹ್ಮ್
ಆದರೆ ಏನಾಗುತ್ತೆ ಅಂದರೆ, ಸಿ ಆ್ಯಕ್ಟಿಂಗ್ನ ಯಾರಾದರೂ ಬಂದು ಒಂದು ಪ್ರೊಫೆಷ್ನಲ್ ಆಗಿ ಪ್ರೊಫೆಷನ್ ಆಗಿ ತೊಗೋತೀವಿ ಅಂದಾಗ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೆ ನಾವು ಅದ್ರ ಹಿಂದೆ ಒಂದು ಹದಿಮೂರು ವರ್ಷ ಓದ್ತೀವಿ.
ಹ್ಮ್ ಹ್ಮ್
ಸೊ ಹದಿಮೂರು ಅಲ್ಲ, ಆಲ್ಮೋಸ್ಟ್ ಒಂದು ಹತ್ತು ಪ್ಲಸ್ ಪ್ರೀ ಕೆ ಜಿಸ್ ಅಂದರೆ ಎರಡು, ಹನ್ನೆರಡು, ಹದಿನಾಲ್ಕು, ಐದು, ಹದ್ ಹದಿನೆಂಟು ವರ್ಷದವರೆಗೂ ಓದ್ತೀವಿ ನಾವು ಹೆಚ್ಚು ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಒಂದು ಡಿಗ್ರಿ ಮುಗಿಸ್ಬೇಕಂದ್ರೆ ಹದಿನೆಂಟು ಹತ್ತೊಂಬತ್ತು ವರ್ಷದವರೆಗೂ ಓದ್ತೀವಿ ನಾವು. ಅದು ಮುಗಿಸಿದ್ಮೇಲೆ ನಮ್ಗೆ ಕೆಲಸ ಸಿಗೋದು. ಆ್ಯಕ್ಟಿಂಗ್ ಕೂಡ ಹಾಗೇನೆ, ಅದ್ರ ಹಿಂದೆ ಸಾಕಷ್ಟು ಕಲಿಬೇಕು.
ಹ್ಮ್
ನಿಮ್ಮ ಕ್ರಾಫ್ಟಿಗೆ ತಕ್ಕ ಹಾಗೆ, ನಿಮ್ಮ ಸ್ಕಿಲ್ಸಿಗೆ ತಕ್ಕ ಹಾಗೆ ನೀವು ಡಿಮ್ಯಾಂಡ್ ಮಾಡ್ಬೋದೇ ಹೊರತು ಸುಮ್ಮನೆ ಡಿಮ್ಯಾಂಡ್ ಮಾಡ್ತೀವಿ ಇಷ್ಟು ಕೊಡ್ತಿಲ್ಲ ಅಥವಾ ನಮ್ಗೆ ಇಷ್ಟು ಕೊ ಇಷ್ಟೇ ಕೊಟ್ಟರು ಅಂತಂದರೆ ಬಿಗಿನಿಂಗಲ್ಲಿ ಕೊಡೋಕ್ಕಾಗೋದೇ ಅಷ್ಟೇ.
ಹ್ಮ್ ಹ್ಮ್
ಪ್ರಾಬಬ್ಲಿ ಈಗ ನಾನು ನಾನು ಶುರು ಮಾಡಿದ್ದು ಏಳ್ನೂರೈವತ್ತು ರೂಪಾಯಿ ಪರ್ ಡೇ.
ಹ್ಮ್
ಓ ಏಳ್ನೂರೈವತ್ತು ರೂಪಾಯಿ ಅಂದರೆ ಆವಾಗಿನ ಸ್ಕಿಲ್ಸ್ಗೆ, ಆವಾಗಿದ್ದು ನನಗೆ ಗೊತ್ತಿದ್ದಂಥ ಕ್ರಾಫ್ಟಿಗೆ ಅಷ್ಟು ಪೇಮೆಂಟ್ ಸಿಗೋದು.
ಹ್ಮ್
ಇವತ್ತಿಗಿರುವಂಥ ಎಕ್ಸ್ಪೀರಿಯನ್ಸ್ಗೆ, ಇವತ್ತು ಸಿಗುವಂಥ ಸ್ಕಿಲ್ಸ್ಗೆ ಆ್ಯಂಡ್ ನಾನು ಅವ್ರ ಕೆಲಸವನ್ನು ಎಷ್ಟು ಬೇಗ ಮಾಡಬಲ್ಲೆ, ಎಷ್ಟು ಸಮರ್ಥನಾಗಿ ಮಾಡಬಲ್ಲೆ ಅನ್ನೋದ್ರ ಮೇಲೆ ಪೇಮೆಂಟ್ ಫಿಕ್ಸ್ ಆಗುತ್ತೆ ಯಾವುದೇ ಕೆಲಸದಲ್ಲಾದ್ರೂ.
ಹ್ಮ್ Okay, ಸೊ ಇನ್ನು ನಿಮಗೆ ಏನು ಅನ್ಸುತ್ತೆ ಈಗ ನಿಮಗೆ, ನೀವು ಬೇರೆ ಇಂಡಸ್ಟ್ರಿಯಲ್ಲೆಲ್ಲ ವರ್ಕ್ ಮಾಡ್ತೀರಿ, ಸೊ ಅಲ್ಲಿ ಯಾ ಕನ್ನಡ ಬಿಟ್ಟು ನೀವು ಯಾಕೆ ಬೇರೆ ಕಡೆ ಹೋಗೋಕೆ ಇದು ಮಾಡ್ತಾ ಇದ್ದೀರಾ ಅಂತ?
Same in the industry also. ಹ್ಞೂ ಅಲ್ಲ, ಕನ್ನಡ ಬಿಟ್ಟು ಅಂತಲ್ಲ, ಕನ್ನಡದ ಜೊತೆಗೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು.
ಹಾ
ಕನ್ನಡವನ್ನು ಬಿಟ್ಟು ಬೇರೆ ಹೋಗ್ತಿಲ್ಲ, ಕನ್ನಡದ ಜೊತೆಯಲ್ಲಿ ಬೇರೆ ಸಿನಿಮಾಗಳನ್ನು ಮಾಡ್ತಾ ಇದ್ದೀನಿ.
ಹ್ಮ್
ಅದೇ ಹೇಳದ್ನಲ್ಲ, ಎಕ್ಸ್ಪ್ಲೋರ್ ಮಾಡಬೇಕು ಅಂದರೆ ಇವತ್ತಿನ ದಿನಕ್ಕೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಅನ್ನೋದು ಬ್ರೇಕ್ ಆಗ್ತಾ ಇದೆ. It is Indian cinemas and it is cinemas ನಾವು.
hmm ಹ್ಮ್
ಆ್ಯಂಡ್ ಇಂಡಿಯನ್ ಸಿನಿಮಾಗಿಂತ ಈಗ ನಮ್ಮ ಜನರೇ ವರ್ಲ್ಡ್ ಸಿನಿಮಾಸ್ಗೆ ಎಕ್ಸ್ಪೋಸ್ ಆಗಿದ್ದಾರೆ through O T T platforms.
ಹ್ಮ್
So ಆ ರೀತಿ ಇದ್ದಾಗ, ಆ ನಿಟ್ಟಿನಲ್ಲಿ ಇದ್ದಾಗ ನಾನು ಆಗಲೇ ಹೇಳಿದೆ, ಹುಟ್ಟಿದ ಮನುಷ್ಯ ಒಂದೇ ಊರಲ್ಲಿ ಬಾಳೋಕ್ಕಾಗಲ್ಲ, ಕೆಲಸಕ್ಕೆ ಕೆಲಸ ಹುಡ್ಕೊಂಡು ಹೋಗಲೇಬೇಕು ಅಂತ.
ಹ್ಮ್ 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 ಹ್ಮ್
ಸೊ ಒಳ್ಳೊಳ್ಳೆ ಪಾತ್ರಗಳು ಎಲ್ಲಿ ಸಿಗ್ತವೋ, ಒಳ್ಳೊಳ್ಳೆ ಕೆಲಸಗಳು ಎಲ್ಲಿ ಸಿಗುತ್ತವೋ, ಒಳ್ಳೊಳ್ಳೆ ಸ್ಕ್ರಿಪ್ಟ್ಗಳು ಎಲ್ಲಿ ಸಿಗ್ತವೋ ಅಲ್ಲಿ ಹೋಗಿ ಕೆಲಸ ಮಾಡ್ತಾ ಇರ್ತೀನಿ ಅಷ್ಟೇ.
ಹ್ಮ್ ಅಂದ್ರೆ ಈಗ ಆ, ಈ ತರ ಕಮೆಂಟ್ ಮಾಡುವಂತ ಜನರಿಗೆ ಏನ್ ಹೇಳ್ತೀರಿ? ಅಂದ್ರೆ ನೀವೀಗ ಬಿಟ್ಟು ಹೋಗ್ಬಿಟ್ರು ಹಾಗೆಲ್ಲ ಕಮೆಂಟ್ ಮಾಡ್ತಾರೆ, they'll pull your leg down ಅಂತ ಹೇಳಿದ್ರೆ, ಇಲ್ಲಿ ಕಲ್ತ ಬೇರೆ ಕಡೆ ಹೋದ, ಈ ತರ ಎಲ್ಲ ಕಮೆಂಟ್ಗಳನ್ನ ಓದುವಾಗ ಯಾವ್ದಾದ್ರು ಹರ್ಟ್ಫುಲ್, ಅಂದ್ರೆ ನಿಮ್ಮ ಕರಿಯರಲ್ಲಿ ತುಂಬಾ ಹರ್ಟಿಂಗ್ ಆಗಿ ಅನ್ಸಿದ್ದು, ಅಥವಾ ಈ ಟ್ರೋಲರ್ಸ್ಗೆ ಕಮೆಂಟ್ಸ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು?
ಸದ್ಯಕ್ಕೆ ನನಗೆ ನನ್ನ ಬಗ್ಗೆ ಮಾತಾಡಬೇಕಂದ್ರೆ ಆ ಥರ ಆ ರೀತಿ ಏನೂ ಆಗಿಲ್ಲ. ಎಲ್ಲರೂ ಟು ಬಿ ವೆರಿ ಆನೆಸ್ಟ್ ಭಾಳ ಸಪೋರ್ಟಿವ್ ಆಗಿ, ಆ, ಯಾವುದೇ ಟ್ರೋಲ್ ಪೇಜಸ್ ಅವರಾಗಿರ್ಬೋದು, ಯಾವುದೇ ಬೇರೆ ಬೇರೆ ಪೇಜಸ್ಗಳಾಗಿರ್ಬೋದು, they be they been very supportive. ನನ್ನ ಕೆ ಟಿ ಎಮ್ ಸಿನಿಮಾಗಾಗಿರ್ಬೋದು, ಬ್ಲಿಂಕ್ ಸಿನಿಮಾಗಾಗಿರ್ಬೋದು, ನಾನು ಹಿಂದೆ ನಿಂತು ಸಿನಿಮಾನ ಪ್ರಮೋಟ್ ಮಾಡೋದಕ್ಕಾಗಲಿ ಇನ್ನೊಂದಕ್ಕಾಗಲಿ ಸಾಕಷ್ಟು ನನ್ನ ಜೊತೆ ನಿಂತಿದ್ದಾರೆ. ಸೊ ಆ ಥರದ ಎಕ್ಸ್ಪೀರಿಯನ್ಸ್ ಅಂತೂ ಯಾವುದೂ ಆಗಿಲ್ಲ. ಆ್ಯಂಡ್ ಅದೇನೇ ಸಿ ಬಿಟ್ಟು ಹೋದಾಗ ಈ ಥರ ಸಮಸ್ಯೆಗಳಾಗಬಹುದು. ನಾನು ಅದೇ ಹೇಳ್ತೀನಲ್ಲ, ಜೊತೆಗೆ ಜೊತೆಗೆ ನಿಂತು ಮಾಡಿದಾಗ ಆ, ಈ ಸಮಸ್ಯೆ ಆಗಲ್ಲ. ಯಾಕಂದರೆ ನಾನು ಎಲ್ಲೇ ಹೋದರೂ ಏನೇ ಮಾಡಿದ್ರು ನನ್ನ ಬೇರಿರೋದು ಕರ್ನಾಟಕದಲ್ಲಿ, ನಾನು ಕನ್ನಡದವನು. ಸೊ ನನ್ನ ಬೇರಿರೋದು ಕನ್ನಡದಲ್ಲಿ. ಸೊ ರೆಂಬೆ ಕೊಂಬೆಗಳು ಎಲ್ಲೇ ಹರಡ್ಬೋದು. ಸೊ ಬೇರಿರೋದು ಇಲ್ಲಿ. ಆ್ಯಂಡ್ ಇಲ್ಲಿ ನಾನು ಸಿನಿಮಾ ಮಾಡೇ ಮಾಡ್ತೀನಿ, ಇಲ್ಲಿ ಸಿನಿಮಾ ಮಾಡ್ತಾನೇ ಇರ್ತೀನಿ. So definitely.